ಇವತ್ತು ನಮ್ಮ ಮನೆಯಲ್ಲಿ ಆಲೂ ಪರೋಟ ಮಾಡಬೇಕು ಅಂತ ಅಂದ್ಕೊಂಡು ಆಲೂ ಪರೋಟ ಮಾಡಿದ್ದೀವಿ. ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಒಂದೊಂದು ಸ್ಟೆಪ್ಪೇ ತಿಳ್ಕೊಳ್ಳೋಣ ಬನ್ನಿ. ಹಿಟ್ಟನ್ನು ಈ ಥರ ಕಲಸಿಟ್ಕೊಳ್ಳೋಣ. ಎಷ್ಟು ಜನ ಇದ್ದಾರೆ ಅಂತ ನೋಡಿಕೊಂಡು ನಾವು 3 ಜನಕ್ಕೆ ಇಷ್ಟನ್ನು ರೆಡಿ ಮಾಡಿಟ್ಕೊಂಡಿದ್ದೀವಿ. 6 ಈರುಳ್ಳಿಯನ್ನು ಸಣ್ಣಕ್ಕೆ ಹಚ್ಕೊಂಡು ಈ ಥರ ಪೀಸ್ ಥರ ಬರೋಂಗೆ ಮಾಡ್ಕೋಬೇಕು. 4 ಪೊಟ್ಯಾಟೊಗಳನ್ನು ತಗೊಂಡು ಕುಕ್ಕರಲ್ಲಿ ಹಾಕಿ ಬೇಯಿಸುವಂಥದ್ದು. 3 ವಿಸಿಲ್ ಹಾಕಿಸಿ ಹೊಟ್ಟನ್ನು ಬಿಡಿಸಿರ್ತಕ್ಕಂಥ ಆಲೂಗಡ್ಡೆ ಇದು. ಇದನ್ನು ಸ್ಮ್ಯಾಶ್ ಮಾಡೋಣ. ಆಲೂಗಡ್ಡೆನ ಬೇಯಿಸಿರ್ತಕ್ಕಂಥ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ತಾ ಇರೋದು. ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಗಂಟು ಗಂಟು ಇರಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಒಂದು ಆಲೂಗಡ್ಡೆ ಪೇಸ್ಟ್ಗೆ ಆ್ಯಡ್ ಮಾಡೋಣ. ರುಚಿಗೆ ತಕ್ಕಷ್ಟು ಖಾರ ನಾವು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀವಿ. ಚಾಟ್ ಮಸಾಲ ಒಂದು ಸ್ವಲ್ಪ, ಧನಿಯಾ ಪೌಡ್ರು ಒಂದು ಸ್ವಲ್ಪ, ಜೀರಿಗೆ ಪುಡಿ ಒಂದು ಸ್ವಲ್ಪ, ಗರಂ ಮಸಾಲ. ಸಣ್ಣಗೆ ಹಚ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಇವಾಗ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹಚ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡೋಣ. ಮಿಕ್ಸರನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಮಿಕ್ಸ್ ಮಾಡಿದ್ರೆ ಈ ರೀತಿ ಕಾಣುತ್ತೆ. ಇವಾಗ ಇದೊಂದು ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ನೋಡ್ಬೋದು. ಉಪ್ಪು ಖಾರ ಏನಾದರೂ ವ್ಯತ್ಯಾಸ ಇದ್ದರೆ ಈಗ ಆ್ಯಡ್ ಮಾಡ್ಕೋಬೋದು. ಇದನ್ನು ನಾವು ಪಲ್ಯ ಅಂತ ಕರಿತೀವಿ. ಈ ಥರ ಪಲ್ಯವನ್ನು ರೆಡಿ ಮಾಡ್ಕೋಬೇಕು. ಸ್ವಲ್ಪ ನಮಗೆ ಚಪಾತಿ ಉಜ್ಕೊಳ್ಳೋ ಥರ ಒಂದು ಉಂಡೆ ಮಾಡ್ಕೊಳ್ಳೋಣ. ನೋಡಿ, ಉಂಡೆ ಮಾಡ್ಕೊತಾ ಇರೋದು ಉಜ್ಕೊಳ್ಳೋಣ. ಈಗ ಉಜ್ಜುವಂಥದ್ದು ಸ್ವಲ್ಪ ಚಿಕ್ಕದಾಗಿ ಉಜ್ಕೊಳ್ಳೋದು. ಇಷ್ಟಾಗಲ ಉಜ್ಕೊಂಡು ಆ ಪಲ್ಯ ಮಾಡಿರ್ತೀವಲ್ಲ ಆ ಉಂಡೆನ ಕ್ಲೋಸ್ ಮಾಡಿಕೊಂಡು ಮತ್ತು ಇದನ್ನು ಒಂದು ಸ್ವಲ್ಪ ಉಂಡೆ ಥರ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ಅಗ್ಲಕ್ಕೆ ಮಾಡ್ಕೊಳ್ಳೋಣ. ಬಿಸಿ ಆಗಿದೆ, ಬಿಸಿ ಆಗಿರ್ತಕ್ಕಂಥದ್ದು ಗೊತ್ತಾಗುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕ್ಕೋಬೋದು, ಬೆಣ್ಣೆ ಹಾಕ್ಕೋಬೋದು. ಕಾಂಬಿನೇಷನ್ನು ಎಣ್ಣೆ, ತುಪ್ಪ, ಬೆಣ್ಣೆ ಹಾಕ್ಕೊಂಡು ಮಾಡ್ಕೋಬೋದು. ಎಷ್ಟು ಕಲರ್ಫುಲ್ ಆಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ, ರೋಸ್ಟ್ ಆಗಿದೆ. ಈ ಥರ ರೋಸ್ಟ್ ಆಗಬೇಕು. ಇವಾಗ ನೋಡಿ, ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀವಿ ಆಲೂ ಪರೋಟ. ಮೊಸರನ್ನ ಹತ್ಕೊಂಡು ತಿನ್ನುವಂಥದ್ದು ತುಂಬ ಟೇಸ್ಟಾಗಿದೆ.
ಸೂಪರಾಗಿದೆ. ನೀವು ಮನೆಯಲ್ಲಿ ಮಾಡಿ ತಿನ್ನಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ, ಅವ್ರಿಗೂ ಮಾಡಲಿಕ್ಕೆ ತಿಳಿಸಿ. Thank you.